ಹಲೋ ಫ್ರೆಂಡ್ಸ್, ನಾನು ಕೆ ಎಮ್ ಶೈಲಜಾ ಸದ್ಯೋಜಾತಯ್ಯ. ಬರೀ ಅಡುಗೆ ಅಡುಗೆ ಅಂತ ಮಾಡೋದಲ್ಲ, ಸ್ವಲ್ಪ ಎಕ್ಸ್ಟ್ರಾ ಕರಿಕ್ಯುಲರ್ಸ್ ನನಗೆ ಸ್ವಲ್ಪ ಇಷ್ಟ. ನಾನು ಸ್ವಲ್ಪ ಆರ್ಟ್ ವರ್ಕ್ ಎಲ್ಲ ನನಗೆಲ್ಲ ತುಂಬ ಇಷ್ಟ, ಮೊದಲಿಂದನೂ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಗಣೇಶನಿಗೆ ಡೆಕೋರೇಷನ್ ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ. ಯಾವ ಥರ ಮಾಡ್ಬೋದು, ಹೇಗೆ ಹೇಗೆ ಮಾಡ್ಬೋದು ಅಂತೇಳಿ ತೋರಿಸ್ಕೊಡ್ತೀನಿ. ಡೆಕೋರೇಷನ್ಗೆ ಬೇಕಾಗಿರೋಂಥ ಸಾಮಗ್ರಿಗಳು ಈ ಥರದ್ದು ಟೇಪ್ಗಳು ಬೇಕು, ಆಮೇಲೆ ಬೀಡ್ಸ್ ಬೇಕು, ಡಿಫ್ರೆಂಟ್ ಡಿಫ್ರೆಂಟ್ ಕಲರು, ಆಮೇಲೆ ಬೀಡ್ಸ್ಗಳು, ಕ ಥರಾವರಿ ಬೀಡ್ಸ್ಗಳು, ಆಮೇಲೆ ಸೀಕ್ವೆನ್ಸಿ, ಆಮೇಲೆ ಲೈಟರ್ ಬೇಕು, ಆಮೇಲೆ ಸ್ಟೇಪ್ಲರ್ ಬೇಕು, ಆಮೇಲೆ ಥ್ರೆಡ್ ಬೇಕು, ಆಮೇಲೆ ಈ ಥರ ಕಾರ್ಡ್ಬೋರ್ಡು ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಆಮೇಲೆ ಫೆವಿಕೋಲ್ ಬೇಕು, ಆಮೇಲೆ ಟೇಪ್ ಬೇಕು, ಒಂದು ಸೀಸರ್ ಬೇಕು. ಇಷ್ಟು ಬೇಕಾಗಿರೋಂಥ ಸಾಮಗ್ರಿಗಳು. ಆಮೇಲೆ ನಾನು ಫಸ್ಟು ಫ್ಲವರ್ ಮಾಡೋದು ತೋರಿಸ್ತೀನಿ ಹೇಗೆ ಅಂತ. ಫ್ಲವರ್ ಮಾಡ್ಕೊಳ್ಳೋದು ಹೇಗೆ ಅಂತಂತಂದರೆ, ನಾನು ಡಿಫ್ರೆಂಟ್ ಡಿಫ್ರೆಂಟ್ ಟೈಪೆಲ್ಲ ಮಾಡ್ಕೊಂಡಿದ್ದೀನಿ, ಬಟ್ ನಾನಿವಾಗ ಒಂದು ತೋರಿಸ್ಕೊಡ್ತೀನಿ ಅಷ್ಟೇ. ಎಷ್ಟು ಇಂಚು ತೊಗೋಬೇಕು ಅಂತಂದರೆ ಎಲ್ಲ ಒಂದೇ ಥರ ತೊಗೋಬೇಕಾಗುತ್ತೆ, ನಾವು ಸುಮಾರು ಮಾಡ್ಕೋಬೇಕಾಗುತ್ತೆ ಫ್ಲವರ್ಗಳನ್ನ. ಈಗ ನಾನು ಹದಿನೈದು ಇಂಚು ತೊಗೊಳ್ತೀನಿ. ಈಗ ಹದಿನೈದು ಇಂಚು ನಾನು ತೊಗೊಂಡಾಗ ಎಲ್ಲ ಥರದ್ದು ಆ ಥರನೇ ಹದಿನೈದು ಇಂಚಿಂದನ್ನೇ ತೊಗೊಂಡು ನಾವು ಫ್ಲವರ್ ಮಾಡ್ಕೋಬೇಕು. ಫಿಫ್ಟೀನ್ ಇಂಚಸ್ ಮಾಡ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡ್ಕೊಂಡು ಬಿಡಬೇಕು ಫಸ್ಟು. ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನು ಲೈಟರಲ್ಲಿ ಸ್ವಲ್ಪ ಇದನ್ನು ತುದಿನ ಬರ್ನ್ ಮಾಡ್ಕೋಬೇಕು. ಏಕೆಂತಂದರೆ ಅದು ಥ್ರೆಡ್ಡು ಈಚೆಗೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಲೈಟರಲ್ಲಿ ಬರ್ನ್ ಮಾಡ್ಕೋಬೇಕು. ಎಲ್ಲ ನಾವು ಫ್ಲವರ್ ಎಷ್ಟು ಮಾಡಬೇಕು ಅಂತ ಇರ್ತೀವೋ ಅಷ್ಟು ಫ್ಲವರನ್ನು ಕಟ್ ಮಾಡಿ ಇಟ್ಕೊಂಡು ಈ ಥರ ಬರ್ನ್ ಮಾಡಿ ಇಟ್ಕೋಬೇಕು. ನಾನು ಆಲ್ರೆಡಿ ಮಾಡಿಟ್ಟಿದ್ದೀನಿ. ಹೇಗೆ ಮಾಡೋದು ಅಂತ ಫಸ್ಟು ನಿಮಗೂ ಒಂದು ತೋರಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಓಕೆ. ಈ ಥರ ಈ ಥರ ತೊಗೊಂಡ್ಬಿಟ್ಟು ಏನು ಮಾಡೋದು ಅಂತಂದರೆ ಈ ಹೀಗಿಟ್ಕೋಬೇಕು. ಹೀಗಿಟ್ಕೊಂಡ್ಬಿಟ್ಟು ನಾನು ಸ್ಟಿಚ್ ಮಾಡ್ತೀನಿ. ಈ ಥರ ಥ್ರೆಡ್ಡು ನೀಡಲ್ಸು ಇದೆಲ್ಲ ಇದನ್ನು ಈ ಥರ ಪೋಣ್ಸ್ ಇಟ್ಕೊಂಡ್ಬಿಟ್ಟು ಈ ಥರ ನೀಡಲ್ಸಿಂದ ಸ್ಟಿಚ್ ಮಾಡ್ಕೋತೀನಿ. ಈ ಥರ ಹೀಗೇ ಸ್ಟಿಚ್ ಮಾಡ್ಕೊಂಡು ಹೋಗಬೇಕು.
ಈ ಥರ ಫುಲ್ಲು ಸ್ಟಿಚ್ ಮಾಡ್ಕೋಬೇಕು. ಇದನ್ನು ಫುಲ್ ಸ್ಟಿಚ್ ಮಾಡ್ಕೊಂಡ್ಬಿಟ್ಟು ಏನು ಮಾಡಬೇಕು, ಈ ಥ್ರೆಡ್ಡನ್ನು ಫುಲ್ಲು ಈ ಥರ ಎಳಿಬೇಕು. ಈ ಥರ ಎಳ್ಕೊಂಡಾಗ ನಮಗೆ ನಾವು ಫ್ಲವರ್ ಮಾಡ್ಕೋಬೇಕಲ್ವ, ಈ ಥರ ಟೈಟಿಗೆ ಎಳ್ಕೊಂಡ್ಬಿಟ್ಟು ಸ್ವಲ್ಪ ಲೂಸ್ ಬಿಟ್ಕೋಬೇಕು, ತುಂಬ ಟೈಟ್ ಮಾಡಬಾರ್ದು. ಇಷ್ಟು ಒಂದು ನಡುವೆ ಸ್ವಲ್ಪ ಹೋಲ್ ಥರ ಬಿಟ್ಕೋಬೇಕಷ್ಟೇ. ಈ ಥರ ಮಾಡಿಕೊಂಡು ಹಾಂ ಈ ಥರ ಮಾಡಿಕೊಂಡು ಟೈ ಮಾಡಬೇಕು. ಒಂದು ಮೂರು ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ, ಭದ್ರಾಗಿರಬೇಕಲ್ವ, ಹಿಂಗಾಗ್ಬಿಟ್ಟು ಮೂರನ್ನು ಟೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಮೂರು ಗಂಟು ಹಾಕಿಬಿಟ್ಟು ಈ ಥರ ಟೈ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡೋವಾಗ ಹುಷಾರಾಗಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಲೇಸ್ ಕಟ್ಟಾಗಿಬಿಡುತ್ತೆ. ಈ ಥರ ಫುಲ್ಲೆಲ್ಲ ಮಾಡಿಕೊಂಡು ಈ ಥರ ಫ್ಲವರ್ ಮಾಡ್ಕೋಬೇಕು. ಈ ಥರ ಫ್ಲವರ್ನ ಮಾಡ್ಕೊಂಡ್ಬಿಟ್ಟು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಮಾಡ್ಕೊಳ್ಳೋದು. ಎಲ್ಲ ಅರ್ಥ ಆಯಿತು ಅನ್ಕೋತೀನಿ. ನಾವು ಇದಕ್ಕೆ ಏನು ಬೇಕಾದ್ರೂ ಡೆಕೋರೇಷನ್ ಮಾ ಬೀಡ್ಸ್ ಹಾಕೋಬೋದು, ಸೀಕ್ವೆನ್ಸಿ ಹಾಕ್ಬೋದು. ಈಗ ನಾನು ಸುಮಾರು ಮಾಡಿಟ್ಟಿದ್ದೀನಿ, ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಎಲ್ಲ ಮಾಡಿಟ್ಟಿದ್ದೀನಿ. ಯಾವ್ಯಾವ ಥರ ಬೇಕೋ ಅದನ್ನು ಯೂಸ್ ಮಾಡ್ಕೋಬೋದು. ಇದು ಒಂದು ಟೈಪು, ಇದೊಂದು ಟೈಪ್ ಮಾಡಿಟ್ಟಿದ್ದೀನಿ. ಇದನ್ನು ಇದನ್ನು ತೋರಿಸ್ತೀನಿ, ಇನ್ನೊಂದು ಸಾರಿ ತೋರಿಸ್ಕೊಡ್ತೀನಿ ಇದೆಲ್ಲ. ಇವಾಗ ಸದ್ಯಕ್ಕೆ ಇದೇನು ಫ್ಲವರ್ ಮಾಡಿದ್ದೀನಲ್ಲ ಈ ಥರದ್ದನ್ನು ತೋರಿಸ್ಕೊಡ್ತಾಯಿದ್ದೀನಿ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಮಾಡಿದ್ದೀನಿ ನೋಡಿ, ರೆಡ್ಡು, ವೈಟು, ಬ್ಲೂ, ಆಮೇಲೆ ಸುಮಾರು ನಾನು ಮಾಡ್ಕೋತೀನಿ. ನಂದು ಸ್ವಲ್ಪ ಆರ್ಟ್ ವರ್ಕ್ ಜಾಸ್ತಿ ಏನೇನೋ ಮಾಡ್ತಾಯಿರ್ತೀನಿ ನೋಡಿ. ಇದೆಲ್ಲ ಕಲರ್ಸು ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ಇವಾಗೇನು ನಿಮಗೆ ತೋರಿಸಿದ್ನಲ್ಲ ಇದನ್ನು ಫ್ಲವರ್ ಮಾಡಿರೋದು. ಈ ಫ್ಲವರ್ ಮಾಡಿ ಈ ಥರ ಫ್ಲವರ್ ಮಾಡಿದಾಗ ಏನು ಮಾಡಬೇಕು, ಕಾರ್ಡ್ಬೋರ್ಡನ್ನು ಈ ಥರ ರೌಂಡಿಗೆ ಕಟ್ ಮಾಡಿಟ್ಕೊಂಡಿರಬೇಕು. ಈ ಕಾರ್ಡ್ಬೋರ್ಡ್ ಮೇಲೆ ನಾವು ಫೆವಿಕಾಲ್ ಹಾಕಿ ಅಂಟಿಸ್ಕೋಬೇಕು. ನಾನೀಗ ಅರ್ಜೆಂಟಾಗಿ ನಿಮಗೆ ತೋರಿಸೋದ್ರಿಂದ ಏನು ಮಾಡ್ತೀನಿ, ಇದೆಲ್ಲ ಮಾಡಿಟ್ಕೊಂಡಿದ್ದೀನಿ, ಸ್ಟೇಪ್ಲರ್ ಮಾಡಿ ತೋರಿಸ್ತೀನಿ ಅಷ್ಟೇ. ಓಕೆ, ಈ ಥರ, ಏಕೆಂದರೆ ನನಗೆ ಡೆಕೋರೇಷನ್ ಮಾಡೋವಾಗ ಭದ್ರಾಗಿರಬೇಕು. ಏಕೆಂದರೆ ಗಣಪತಿಗೆ ಮಾಡೋದಲ್ವ, ಯಾವುದೇ ಥರದಿಂದ ಏನೂ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನೀಟಾಗಿ ಭದ್ರಾಗಿ ಮಾಡ್ಕೋಬೇಕು. ಇವಾಗ ಇದನ್ನು ಈ ಥರ ಎಲ್ಲ ಮಾಡಿ ರೆಡಿ ಇಟ್ಕೋಬೇಕು. ಈ ಥರ ರೆಡಿ ಇಟ್ಕೊಂಡ್ಬಿಟ್ಟು ಏನು ಮಾಡ್ಬೋ ಏನು ಮಾಡೋದು ಅಂದರೆ, ಇದು ನೋಡಿ, ಇದಕ್ಕೆಲ್ಲ ಬೀಡ್ಸ್ ಹಾಕ್ಕೊಂಡಿದ್ದೀನಿ. ಇದಕ್ಕೆಲ್ಲ ಬೀಡ್ಸ್ ಹಾಕ್ಕೊಂಡಿದ್ದೀನಿ. ನೀವು ಬೀಡ್ಸಿಂದ ಸ್ಟಿಚ್ಚಾರು ಮಾಡ್ಕೋಬೋದು, ಇಲ್ಲಾಂದರೆ ಫೆವಿಕಾಲ್ ಗಮ್ ಹಾಕಾದರೂ ಅಂಟಿಸ್ಕೋಬೋದು. ನಿಮ್ಮ ನಿಮ್ಮ ಅನುಕೂಲ ಹೇಗಿರುತ್ತೋ ಹಾಗೆ ಮಾಡಿ. ಈಗ ಇದಕ್ಕೆ ನಾನು ಸೀಕ್ವೆನ್ಸೇ ಹಾಕಿ ತೋರಿಸ್ತೀನಿ. ಈಗ ಸುಮಾರು ಸೀಕ್ವೆನ್ಸ್ ಹಾಕಿದ್ದೀನಿ, ಹಾಕಿ ಮಾಡಿಟ್ಟಿದ್ದೀನಿ. ಅದೇ ಥರ ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡಿದ್ದೀನಲ್ಲ, ಇದು ಸೀಕ್ವೆನ್ಸಿನ ಗಮ್ ಹಾಕಿ ಅಂಟಿಸಿದ್ದೀನಿ. ಅದೇ ಥರ ಇದಕ್ಕೆಲ್ಲ ಫೆವಿಕಾಲ್ ಹಾಕಬೇಕು. ಫೆವಿಕಾಲ್ ಹಾಕಿ ಒಂದು ಓವರ್ ನೈಟ್ ಬಿಡಬೇಕು, ಯಾಕೆಂದರೆ ಅದು ಚೆನ್ನಾಗಿ ಸ್ಟಿಕ್ ಆಗಬೇಕಲ್ಲ. ಈ ಥರ ಫೆವಿಕಾಲ್ ಹಾಕ್ಕೊಂಡ್ಬಿಟ್ಟು ಈ ಥರ ಹಾಕಿಬಿಟ್ಟು ಗಮ್ ಹಾಕಿಬಿಟ್ಟು ಈ ಥರ ಸೀಕ್ವೆನ್ಸಿನ ಈ ಥರ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಒಂದು ಓವರ್ ನೈಟು ಬಿಡಬೇಕು. ಒಂದು ಓವರ್ ನೈಟ್ ಬಿಟ್ಟಾಗ ಚ ಗಮ್ಮು ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಮೂರು ಲೈಟ್ ಆರೆಂಜ್ ಕಲರು, ಇದು ವೈಟ್ ಕಲರು, ತ್ರೀ ಟೈಪ್ಸ್ ಹಾಕ ಟೂ ಟೈಪ್ಸ್ ಹಾಕ್ತಾಯಿದ್ದೀನಿ. ಈ ಥರ ಈ ಥರ ಸೀಕ್ವೆನ್ಸಿನ ಹಾಕಿ ಒಂದು ಓವರ್ ನೈಟು ಬಿಟ್ಟು ಬಿಡಬೇಕು. ಒಂದು ಓವರ್ ನೈಟ್ ಬಿಟ್ಟಾಗ ಗಟ್ಟಿಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಇವಾಗ ಇದೆಲ್ಲ ಆದಮೇಲೆ ನಾವು ಗಣೇಶನಿಗೆ ಹೇಗಪ್ಪ ನಾವು ಡೆಕೊ ಡೆಕೋರೇಷನ್ ಮಾಡ್ಕೋಬೇಕು ಅಂತಂದರೆ, ನಮಗೆ ತೋರಿಸ್ತೀನಿ ಯಾವ ಥರ ಮಾಡಬೇಕು ಅಂತಂಥೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಫ್ಲವರ್ ಮಾಡಿದ್ದಾಯಿತು. ಫ್ಲವರ್ನ ಯಾವ ರೀತಿ ಡೆಕೋರೇಷನ್ ಎಲ್ಲ ಮಾಡ್ಬೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಫ್ಲವರೆಲ್ಲ ಮಾಡಿಬಿಟ್ಟು ಈ ಥರ ಡೆಕೋರೇಷನ್ ಮಾಡ್ಕೋಬೇಕು. ನಾನೆಲ್ಲ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಏಕೆಂದರೆ ಮಾಡೋಕ್ಕೆ ಆಗೋದಿಲ್ಲ. ಎಲ್ಲ ಫ್ಲವರೆಲ್ಲ ಮಾಡಿಟ್ಕೊಂಡು ಎಲ್ಲ ಇದೆಲ್ಲ ಒಂದೇ ದಿನಕ್ಕಾಗಲ್ಲ, ದಿನ ಸ್ವಲ್ಪ ಸ್ವಲ್ಪ ಮಾಡ್ಕೋಬೇಕು. ನೀವು ಹಬ್ಬ ಇನ್ನೂ ಒಂದು ತಿಂಗಳಿದೆ ಅನ್ನೋವಾಗಲೇ ದಿನ ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕು. ಮಾಡಿಕೊಂಡು ನೀವು ಗಾರ್ಲ್ಯಾಂಡು ಗಾರ್ಲ್ಯಾಂಡು ಎಲ್ಲ ಮಾಡಿ ಗಾರ್ಲ್ಯಾಂಡ್ದು ಹಾಕಿದ್ದೀನಿ ನಿಮಗೆಲ್ಲ ವೀಡಿಯೋನ. ಈ ಥರ ಮಾಡ್ಕೋಬೇಕು. ಒಂದು ಕಡೆಯಿಂದ ತೋರಿಸ್ಕೊಂಡು ಬರ್ತೀನಿ.
ಈ ಥರ ಡೆಕೋರೇಷನ್ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ. ನಾನು ಸುಮ್ಮನೆ ಈಗ ಸುಮ್ಮನೆ ತೋರ್ಸೋಕ್ಕೋಸ್ಕರ ಮಾಡಿದ್ದೀನಿ ಅಷ್ಟೇ. ಆ್ಯಕ್ಚುಲಿ ಗಣಪತಿ ಹಬ್ಬದ ದಿನ ಈಕೋ ಫ್ರೆಂಡ್ಲಿ ಗಣೇಶನ ತೊಗೊಂಬರ್ತೀನಿ. ಕೈಯಲ್ಲಿ ಮಾಡೋಕ್ಕೆ ಸಾಧ್ಯವಾದರೆ ಮಾಡಿ ಇಡ್ತೀನಿ. ಸ್ವಲ್ಪ ನನಗೂ ಎಲ್ಲ ವರ್ಕ್ ಜಾಸ್ತಿ ಇದೆ, ಹಿಂಗಾಗ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ನನ್ನ ಫ್ರೆಂಡು ಫ್ಲವರ್ ಮಾಡೋದು ತೋರಿಸು ಅಂತ ಹೇಳಿ ಫೋರ್ಸ್ ಮಾಡಿದರು, ಅದಕ್ಕೋಸ್ಕರ ಮಾಡಿದ್ದೀನಿ. Okay okay friends, okay, thank you for watching.